dboss ಅಭಿಮಾನಿಗಳಿಂದ ಕೊನೆಗೂ pratham ಅವರಿಗೆ ಕೊಲೆ ಬೆದರಿಕೆ ಬಂದಿದೆ. ಎಸ್, ಇದು pratham ಅವರೇ ಹೇಳ್ತಾ ಇರ್ತಕ್ಕಂಥದ್ದು. ಆಕ್ಚುಲಿ ಅವರ ಆಡಿಯೋಗಳನ್ನ ನೀವು ನೋಡಿದಾಗ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ಆಕ್ಚುಲಿ ಜಗದೀಶ್ ಅವರು ಏನ್ ಮಾಡಿದ್ದಾರೆ ಅಂತಂದ್ರೆ, pratham ಅವ್ರಿಗೆ ಕಾಲ್ ಮಾಡಿ ಏನೇನಾಯ್ತು, ಏನೇನ್ ನಡೀತು ದೇವಸ್ಥಾನದ ಬಳಿ ಎಲ್ಲವನ್ನು ಕೇಳಿದ್ದಾರೆ. ಎಲ್ಲ ಓಕೆ ಸ್ವಾಮಿ, ಆದ್ರೆ ಈ ಜಗದೀಶ್ ಅವರು ಒಂದ್ ತಪ್ಪು ಮಾಡಿದ್ದಾರೆ. ಏನಪ್ಪಾ ಅಂತಂದ್ರೆ, pratham ಅವರು ಕೇಳ್ಕೊತಾರೆ, ಸರ್ ದಯವಿಟ್ಟು ಈ ವಿಷಯ ಎಲ್ಲೂ ಹೋಗ್ಬಾರ್ದು ಹೊರಗಡೆ, ಯಾರಿಗೂ ಹೇಳ್ಬೇಡಿ ಅಂತ ಆಕ್ಚುಲಿ pratham ಅವರು ಕೇಳ್ಕೊಂಡ್ರೆ ಜಗದೀಶ್ ಅವರನ್ನ. ಜಗದೀಶ್ ಅವರು ಮಾತ್ರ ಆಕ್ಚುಲಿ ಇಡೀ ಊರಿಗೆ, ಇಡೀ ವರ್ಲ್ಡ್ಗೆನೆ ಈ ವಿಷಯನ ಆಕ್ಚುಲಿ ಏನು ಅಂತಂದ್ರೆ ವಾಟ್ಸಪ್ ಅಲ್ಲಿ ಯೂಟ್ಯೂಬರ್ಸ್ ಗಳಿಗೆ ಕಳಿಸ್ಬಿಟ್ಟಿದ್ದಾರೆ ಇವರು ಈ ಆಡಿಯೋನ ರೆಕಾರ್ಡ್ ಮಾಡ್ಕೊಂಡು pratham ಜೊತೆ ಮಾತಾಡಿದ್ದನ್ನ. ಯೂಟ್ಯೂಬರ್ಸ್ಗಳು ಆಕ್ಚುಲಿ ಇದನ್ನ ಲೀಕ್ ಮಾಡಿದ್ದಾರೆ. ಯೂಟ್ಯೂಬರ್ಸ್ಗಳು ಲೀಕ್ ಆಯ್ತು. ಆಮೇಲೆ ಎಲ್ಲ ಮೀಡಿಯಾದಲ್ಲೂ ಕೂಡ ಈ ಒಂದು ಆಡಿಯೋ ದೊಡ್ಡ ಮಟ್ಟದಲ್ಲಿ ಸದ್ದಾಗ್ತಾ ಇದೆ. ಇಲ್ಲಿ pratham ಅವ್ರಿಗೆ ನಿಜವಾಗ್ಲೂ ಚಳಿ ಜ್ವರ ಬಂದ್ಬಿಟ್ಟಿದೆ. ಯಾಕೆ ಅಂತಂದ್ರೆ ನಿಮ್ಗೆ ಗೊತ್ತಾಗಿರ್ಬೋದು ಗುರು, ಯಾಕಂದ್ರೆ pratham ಅವರು ಆಕ್ಚುಲಿ ಒಂದು ಹಳ್ಳಿ ಕಡೆಯಿಂದ ಬಂದಂತವರು, ಹಳ್ಳಿ ಕಡೆಯಿಂದ ಬಂದಂತ ಒಬ್ಬ ಮುಗ್ಧ ವ್ಯಕ್ತಿ ಅಂತಲೇ ಹೇಳ್ಬೋದು. ಅಂದ್ರೆ ಎಲ್ಲಾ ಗೊತ್ತು, ಆದ್ರೆ ಅವರು ಎಲ್ಲವನ್ನು ಮಾತಲ್ಲೇ ನಾನು ನಿಭಾಯಿಸ್ಬಿಡ್ತೀನಿ ಅನ್ನುವಂತ ಒಂದು ಕಾನ್ಫಿಡೆಂಟ್ ಇರತಕ್ಕಂತ ವ್ಯಕ್ತಿ. ಎಸ್, ಹಾಗಾಗಿ ಇಲ್ಲಿ pratham ಭಯ ಬೀಳ್ತಾ ಇರೋದು, ಜ್ವರ ಬಂದಿರೋದು pratham ಯಾಕೆ ಅಂತ ಅಂದ್ರೆ, ನಮ್ಮ ಅಪ್ಪ ಅಮ್ಮನಿಗೆ ಗೊತ್ತಾದ್ರೆ, ಊರ್ ಕಡೆ ಗೊತ್ತಾದ್ರೆ ನೀನು ಅಲ್ಲಿ ಬೆಂಗಳೂರಲ್ಲಿ ಇರ್ಲೇ ಬೇಡ, ನಿನ್ಗೆ ಯಾವ್ದು ಈ ಫೀಲ್ಡೇ ಬೇಡ, ಬಂದ್ಬಿಡು ನೀನು ಊರ್ಗೆ ಅಂತ ಅವರು ಅಳಕ್ಕೆ ಸ್ಟಾರ್ಟ್ ಮಾಡ್ಬಿಡ್ತಾರೆ ಅಂತ ಆಕ್ಚುಲಿ pratham ಅವರು ಹೇಳ್ಕೊಂಡಿದ್ದಾರೆ. ಅದು ಸತ್ಯನೂ ಕೂಡ, ಯಾಕೆಂದ್ರೆ ಹಳ್ಳಿ ಕಡೆಯಿಂದ ಬಂದಿರತಕ್ಕಂತ ವ್ಯಕ್ತಿ. ಆದ್ರೆ ಇಲ್ಲಿ pratham ಅವ್ರು ತಪ್ಪಿಲ್ವಾ ಅಂತ ನೀವು ಕೇಳ್ಬಹುದು. pratham ಅವ್ರದ್ದು ನಿಜವಾಗ್ಲೂ ತಪ್ಪಿದೆ. ಯಾಕೆಂದ್ರೆ ಅವರು ಆಕ್ಚುಲಿ ಸ್ಟಾರ್ಟಿಂಗ್ ಅಲ್ಲಿ dboss ಅವ್ರ ಬಗ್ಗೆ ಮಾತಾಡಕ್ ಸ್ಟಾರ್ಟ್ ಮಾಡಿದ್ರು. ಅದೊಂಥರ ಇವ್ರಿಗೆ dboss ಅವ್ರ ಬಗ್ಗೆ ಮಾತಾಡಕ್ ಸ್ಟಾರ್ಟ್ ಆಗಿದಾಗ ಏನಾಯ್ತು, ಒಂಥರ ಮೈಲೇಜ್ ಸಿಕ್ತಂಗೆ, ಅಂದ್ರೆ ತನ್ನ TRP ಏನ್ ಜಾಸ್ತಿ ಅಂತಾರೆ, ಆ ರೀತಿ ಒಂದು ಮೈಲೇಜ್ ಸಿಕ್ತಂಗ ಆಯ್ತು, ಒಂದ್ ಸ್ವಲ್ಪ ಬೆಳಿಬೋದು ಅಂತ ಅನಿಸ್ತು. ಹಾಗಾಗಿ ಇವರು dboss ಅವ್ರ ಬಗ್ಗೆ, dboss ಅಭಿಮಾನಿಗಳ ಬಗ್ಗೆ ನೀವು ನೋಡಿರ್ಬೋದು. dboss ಅವ್ರ ಜೈಲಲ್ಲಿ ಇದ್ದಾಗ ಅನ್ನಪೂರ್ಣೇಶ್ವರಿ ಪೊಲೀಸ್ ಸ್ಟೇಷನ್ ಹತ್ರ dboss ಅಭಿಮಾನಿಗಳು ಹೋಗ್ತಾರೆ. ಅವಾಗ ಕೋಲ್ ತಕೊಂಡ್ ನಾನಾಗಿದ್ರೆ ನನ್ ಕೋಲ್ ಕೊಟ್ಟಿದ್ರೆ ಎಲ್ಲರನ್ನು ಒಡೆದು ಓಡಿಸ್ಬಿಡ್ತಿದ್ದೆ ಅನ್ನುವಂತ ಒಂದು ಹೇಳಿಕೆಯನ್ನ ಕೊಡ್ತಾರೆ. ಅದು ಸ್ವಲ್ಪ ಕಾಂಟ್ರವರ್ಸಿ ಆಗುತ್ತೆ. ಈ ರೀತಿಯಾದ ಕಾಂಟ್ರವರ್ಸಿಗಳೆಲ್ಲ ಇವರಿಗೆ ಒಂದು ಪ್ಲಸ್ ಪಾಯಿಂಟ್ ಅಂತ ಇವ್ರು ಅನ್ಕೊಂಡು, ಆದ್ರೆ ಅದನ್ನ ನಾನು ಯಾವ ರೀತಿ ಹೇಳ್ತಾ ಇದ್ದೀನಿ ಸರಿಯಾಗಿ ಕೇಳಿಸ್ಕೊಳ್ರೋ ಅನ್ನುವಂತ ಒಂದು ಮಾತನ್ನು ಕೂಡ ಇವರು ಅವಾಗ ಅವಾಗ dboss ಅಭಿಮಾನಿಗಳಿಗೆ ಹೇಳ್ತಾ ಹೊರಟಿದ್ದಾರೆ. ಅದು ನಿಮ್ಗೆಲ್ರೂ ಕೂಡ ಗೊತ್ತಿರ್ತಕ್ಕಂಥದ್ದು. ಆದ್ರೆ dboss ಅವರನ್ನ ಇವರು ಎದುರಾಕೊಂಡಾಗ ಅಥವಾ dboss ಅಭಿಮಾನಿಗಳನ್ನ ಇವರು ಎದುರಾಕೊಂಡಾಗ ಆಕ್ಚುಲಿ ಇವರು ಒಂದು ಅವರು ಬೌನ್ಸರ್ ಗಳನ್ನ ಇಟ್ಕೋಬೇಕಾಗಿತ್ತು ಅಲ್ವಾ? ಬೌನ್ಸರ್ ಗಳನ್ನ ಇಟ್ಕೊಂಡಿದ್ರೆ ಆಕ್ಚುಲಿ ಅಥವಾ ಇವರ ಒಂದು ಆಪ್ತರನ್ನ ಕರ್ಕೊಂಡು ಹೋಗಿದ್ರೆ ನೀವು ನೋಡ್ಬೋದು, ಈಗ ದೊಡ್ಡ ದೊಡ್ಡ ಹೀರೋಗಳು ಬಂದ್ರೆ ಬೌನ್ಸರ್ಗಳು ಇರ್ತಾರೆ, ಅವ್ರ ಕಡೆಯವರು ಇರ್ತಾರೆ, ಈ ರೀತಿ ಎಲ್ಲ ಮೇಂಟೈನ್ ಮಾಡ್ಬೇಕಾಗತ್ತೆ. ಇವನು ಇಲ್ಲ, ನಾನು ಒಬ್ಬನೇ ಹೋಗ್ತೀನಿ, ಎಲ್ಲವನ್ನು ನಾನು ಒಬ್ಬನೇ ಮೇಂಟೈನ್ ಮಾಡ್ಬಿಡ್ತೀನಿ ಅಂತ pratham ಅವ್ರು ಅನ್ಕೊಂಡಾಗ ಈ ರೀತಿ ಎಲ್ಲವೂ ಕೂಡ ನಡೆಯೋದು ಸಹಜನೇ ಆಗ್ಬಿಡುತ್ತೆ. ಈ ರೀತಿ ಇದಕ್ಕೆ ಏನ್ ಮಾಡ್ಬೇಕಂದ್ರೆ pratham ಅವರು ಮುಂದಾದ್ರೂ ಕೂಡ ಒಬ್ಬೊಬ್ರೆ ಎಲ್ಲಂದ್ರಲ್ಗೆ ಯಾರ್ ಕರೆದ್ರು ಒಬ್ಬೊಬ್ರೆ ಹೋಗ್ಬಿಡೋದು, ಒಬ್ಬೊಬ್ರೆ ನಾನು ಎಲ್ಲವನ್ನು ಮೇಂಟೈನ್ ಮಾಡ್ಬಿಡ್ತೀನಿ ಅಂತ ಒಬ್ಬೊಬ್ರೆ ನೀನು ಎಲ್ಲಂದ್ರಲ್ಲಿ ಹೋಗ್ಬಿಡ್ತಾರಲ್ವಾ, ಅದನ್ನ ಮುಂದಿನ ದಿನಗಳಲ್ಲಿ ಅವಾಯ್ಡ್ ಮಾಡ್ಬೇಕಾಗತ್ತೆ. ಒಂದು pratham ಅವರು ಒಂದು ಚಳಿ ಜ್ವರ ಬಂದಿದೆ, ಒಂದು ಪಾಪ ಇವಾಗ ಅವ್ರು 5 ಕೋಟಿ ಸಾಲವನ್ನು ಕೂಡ ಮಾಡಿ ಫಸ್ಟ್ ನೈಟ್ ದೇವ ಸಿನಿಮಾಗೆ ಹಾಕಿದ್ದಾರೆ, ಅದು ಹೊರಗಡೆ ಬರಬೇಕು. ಈ ಒಂದು ಸಂದರ್ಭದಲ್ಲಿ ಈ ರೀತಿ ಆಗ್ಬಿಟ್ಟಾಗ ಏನಾಗುತ್ತೆ, ಎಲ್ಲ ಒಂದ್ ಕಡೆ ತನ್ನ ಸಿನಿಮಾ ಬಿದ್ದೋಗುತ್ತಾನೋ, dboss ಅಭಿಮಾನಿಗಳು ತೊಂದರೆ ಮಾಡ್ತಾರನೋ ಅಂತ ಒಂದು ಭಯದಲ್ಲೂ ಕೂಡ ಇವರು pratham ಅವರು ಇದ್ದಾರೆ. ಈಗಾಗ್ಲೇ ನೀವು ನೋಡಿರ್ಬೋದು, ಕೋರ್ಟಿಂದ ಒಂದು ಇದನ್ನ ಕೂಡ ತಗೊಬಂದಿದ್ರು, ನನ್ ಬಗ್ಗೆ ನನ್ನ ಸಿನಿಮಾದ ಬಗ್ಗೆ ಏನು ಮಾತಾಡುವಷ್ಟಿಲ್ಲ ಯಾರೂನು ಅಂತ ಒಂದು ಸ್ಟೇನು ಕೂಡ ತಕೊಂಡ್ ಬಂದಿದ್ರು pratham ಅವರು. ಹೀಗಾಗಿ ಆ ಎಲ್ಲ ಭಯನೂ ಕೂಡ ಇತ್ತು. ಇಲ್ಲಿ ಏನೋ ಒಂದ್ ಮಾಡ್ಬಿಡ್ತೀನಿ ನಾನು, ಏನೋ ನ್ಯಾಯ ಕೊಡಿಸ್ಬಿಡ್ತೀನಿ ನಾನು ಅಂತ ಒಂದು ಕಡೆ ಇಲ್ಲಿ ಲಾಯರ್ ಜಗದೀಶ್ ಈ ಒಂದು ಆಡಿಯೋನ ಹರಿಬಿಟ್ಟ. ಇನ್ನೊಂದು ಇವಾಗಲೂ ಕೂಡ ಒಂದು ಅಳಕಲ್ಲೇ ಇವರು ಇದ್ದಾರೆ, ಯಾಕೆಂದ್ರೆ ಯಾರನ್ನು ಆ ಮಟ್ಟಿಗೆ ಎದುರಾಕಕ್ ಆಗಲ್ಲ ಅಂತ. ಯಾಕೆಂದ್ರೆ ಇಲ್ಲಿ dboss ಅಭಿಮಾನಿಗಳು ನಿಜವಾಗ್ಲೂನು ಇವ್ರಿಗೆ ಹೊಡಿಲೇಬೇಕು ಅಂತ ಬಂದಿದ್ರೆ ಒಂದ್ ವೇಳೆ dboss ಅಭಿಮಾನಿಗಳಿಗೆ ಏನಾಗ್ತಿತ್ತು ಇಲ್ಲಿ, ಆಕ್ಚುಲಿ pratham ಇವಾಗ ಹೊರಗಡೆ ಬರಕ್ ಆಗ್ತಾನೆ ಇರ್ಲಿಲ್ಲ ಅವನು ಅಲ್ವಾ. ಆಕ್ಚುಲಿ ಅವ್ರಿಗೆ dboss ಅಭಿಮಾನಿಗಳು ಅದೇನು ಇರ್ಲಿಲ್ಲ, ಅಲ್ಲಿ ನಡೆದಿರ್ತಕ್ಕಂಥದ್ದು ಅಲ್ಲಿ ಸಿಚುವೇಶನ್ ಇಂದ ಆಗಿರ್ತಕ್ಕಂಥದ್ದು. ಇದು ಏನಂತಾರೆ, ಸಿಚುವೇಶನ್ ಡಿಮ್ಯಾಂಡ್ ಮಾಡ್ತಾ ಗುರು ಅಂತ ಅಂತಾರಲ್ಲ, ಹಂಗೆ ಅಲ್ಲಿ ತಕ್ಕ ತಕ್ಷಣಕ್ಕೆ ನಡೆದಿರ್ತಕ್ಕಂಥದ್ದು. ಇದೇನೋ ಇದು ಪ್ರೀ ಪ್ಲಾನಿಂಗ್ ಮಾಡ್ಕೊಂಡ್ ಬಂದು ಇವನ್ಗೆ ಹೊಡಿಬೇಕು ಅಂತ ಅವೆಲ್ಲ ಏನು ಇದ್ದಂಗೆಲ್ಲ ಕಾಣಿಸಿಲ್ಲ. ಯಾಕೆಂದ್ರೆ pratham ಅವರು ಆಡಿಯೋದಲ್ಲಿ ಹೇಳ್ಕೊಂಡಿದ್ದಾರೆ, ಅಲ್ಲಿ ಹೇಳ್ಕೊಂಡಿರೋದು ನೋಡಿದ್ರೆ ಆ ರೀತಿ ಏನು ನಮ್ಗೆ ಕಾಣಿಸ್ತಾ ಇಲ್ಲ, ಆಯ್ತಾ. ಅಲ್ಲಿ ನಡೆದಿರತಕ್ಕಂಥದ್ದು ಸಿಚುವೇಶನ್ ತಕ್ಕಂತೆ. ಓಕೆ, ಇವಾಗ ಇಲ್ಲಿ ರಕ್ಷಕ್ ಬುಲೆಟ್ ಅವರ ಹೆಸರು ಕೂಡ ಬರ್ತಾ ಇದೆ. ರಕ್ಷಕ್ ಬುಲೆಟ್ ಏನು ನಿಜವಾಗ್ಲೂ ಸುಮ್ನೆ ಸೈಲೆಂಟ್ ಆಗಿದ್ನ ಏನು ಅನ್ನೋದು ಆಕ್ಚುಲಿ ಇಲ್ಲಿ ನೋಡಿ, ರಕ್ಷಕ್ ಬುಲೆಟ್ ಆಕ್ಚುಲಿ ಪ್ರೋಗ್ರಾಮ್ಗೆ ಇವನ್ pratham ರೀತಿನೇ ರಕ್ಷಕ್ ಬುಲೆಟ್ ಅವರನ್ನು ಕೂಡ ಕರೆದಿದ್ರು, ಆಯ್ತಾ. ರಕ್ಷಕ್ ಬುಲೆಟ್ ಅವ್ನು ಕರೆದಿದ್ರಿಂದ ಅವ್ನು ಬಂದಿದ್ದಾನೆ, ಕೂತ್ಕೊಂಡಿದ್ದಾನೆ, ನೋಡ್ತಾ ಇದ್ದಾನೆ. ಆಕ್ಚುಲಿ ರಕ್ಷಕ್ ಬುಲೆಟ್ ಸುಮ್ನೆ ಇರತಕ್ಕಂತ ವ್ಯಕ್ತಿ ಅಲ್ಲ, ಅವನಿಗೆ ಸಿಚುವೇಶನ್ ಎಲ್ಲ ತುಂಬಾ ಬ್ಯಾಡ್ ಅಂತ ಅನ್ಸಿಲ್ಲ ಅನ್ಸುತ್ತೆ. ಯಾಕೆಂದ್ರೆ ಆ ಮಟ್ಟಿಗೆ ಅಲ್ಲಿ ಸಿಚುವೇಶನ್ ಹೋದಂಗೂ ಇಲ್ಲ. ಏನೋ ಎಲ್ಲ ಒಂದು ಫನ್ನಿ ಮಾತುಗಳೆಲ್ಲ ಹೋಗ್ತಾ ಹೋಗ್ತಾ ಆಮೇಲೆ ಸೀರಿಯಸ್ ಆಗಿ ಹೋಗಿರ್ಬೋದು. ಯಾಕೆಂದ್ರೆ ಇವ್ರು ಮಾತಾಡ್ತಕ್ಕಂಥದ್ದೆಲ್ಲ ಫನ್ನಿನೇ, ಫನ್ನಿಯಾಗಿ ಮಾತಾಡ್ತಾ ಹೊರಡ್ತಾನೆ ಯಾರು ನಮ್ಮ pratham ಅವರು. ಹಾಗಾಗಿ ಅದು ತುಂಬಾ ಸಿಚುವೇಶನ್ ತುಂಬಾ ಬ್ಯಾಡ್ ಹೋಗುತ್ತೆ ಅನ್ನುವಂತ ಒಂದು ಮಟ್ಟದಲ್ಲಿ ಇದ್ದಂಗೆ ಕಂಡಿರಲ್ಲ ರಕ್ಷಕ್ ಬುಲೆಟ್ಗೆ. ಹಾಗಾಗಿ ರಕ್ಷಕ್ ಬುಲೆಟ್ ಈ ಒಂದು ವಿಚಾರದಲ್ಲಿ ಸೈಲೆಂಟ್ ಆಗಿದ್ರು ಅಂತ ಕಾಣಿಸುತ್ತೆ. ಆಮೇಲೆ ಇನ್ನೊಂದು, ಯಾಕೆಂದ್ರೆ ನೀವು ನೋಡಿರ್ಬಹುದು, pratham ಈ ರಕ್ಷಕ್ ಬುಲೆಟು ತುಂಬಾ ಆಪ್ತರು, ತುಂಬಾ ಸ್ನೇಹಿತರು. ಈಗ ನನ್ಗೆ ಹೇಗೆ ಇವರೆಲ್ಲರೂ ಪರಿಚಯನ, ಇವರೆಲ್ಲರೂ ಹೇಗೆ ಆಪ್ತಾರೋ ಅದೇ ರೀತಿ ಅವರು ಕೂಡ ಆಪ್ತಾರೋ. ಹಾಗಾಗಿ pratham ಒಂದ್ ವೇಳೆ ಏನಾದ್ರೂ ಆಗ್ಬಿಡ್ತಾ ಇತ್ತು, ಏನಾದ್ರೂ ಓಕೆ ಚುಚ್ಬಿಡ್ತಾ ಇದ್ರು ಅನ್ನುವಂಥ ಸಿಚುವೇಶನ್ ಬಂದಿದ್ರೆ ಇಲ್ಲಿ ರಕ್ಷಕ್ ಬುಲೆಟು ಕೂಡ ಸುಮ್ನೆ ಇರ್ತಿರ್ಲಿಲ್ಲ, ಆಯ್ತಾ. ರಕ್ಷಕ್ ಬುಲೆಟು ಅವನದೇ ಆದ ಒಂದು ಪ್ರಯತ್ನವನ್ನ ಪಟ್ಟೆ ಪಡ್ತಿದ್ದ. ಅದೇ ಅದೆಲ್ಲ ಮಾಡೋ ತಪ್ಪು ಅಂತೆಲ್ಲ ಹೇಳೇ ಹೇಳ್ತಿದ್ದ. ಹಾಗಾಗಿ ಆ ರೀತಿಯಾಗಿ ದೊಡ್ಡ ಒಂದು ರಾದ್ಧಾಂತ ಆಗೋಕೆ ರಕ್ಷಕ್ ಬುಲೆಟ್ ಬಿಡ್ತಿರ್ಲಿಲ್ಲ ನನ್ನ ಪ್ರಕಾರ. ಓಕೆ, ಇವಾಗ ಹೆಂಗಾದ್ರೆ ಏನ್ ಗುರು pratham ತಪ್ಪೇ ಅಲ್ವಾ, ನೀನೇನು ಎಲ್ರ ಕಡೆನೂ ಮಾತಾಡ್ತಾ ಇದೀಯ ಅಂತ ನೀವು ನನ್ನನ್ನ ಕೇಳಬಹುದು. pratham ಅವ್ರ ತಪ್ಪು ಏನು ಅಂತಂದ್ರೆ, ಆಕ್ಚುಲಿ dboss ಅವ್ರ ಬಗ್ಗೆ ಆಗಿರ್ಬಹುದು, dboss ಅವ್ರ ಬಗ್ಗೆ ತಪ್ಪು ತಪ್ಪು ಹೇಳಿಕೆಗಳನ್ನ ಕೊಡೋದು ಅವ್ರದ್ದು ತಪ್ಪಿದೆ. ಕೆಟ್ಟ ಕೆಟ್ಟ ಹೇಳಿಕೆಗಳನ್ನ, ತಪ್ಪು ಹೇಳಿಕೆಗಳನ್ನ ಕೊಡ್ತಕ್ಕಂಥದ್ದು ಅಥವಾ dboss ಅಭಿಮಾನಿಗಳನ್ನ ಟಾರ್ಗೆಟ್ ಮಾಡಿ ಹೇಳಿಕೆ ಕೊಡ್ತಕ್ಕಂಥದ್ದು ಎಲ್ಲೋ ಒಂದ್ ಕಡೆ ಅವ್ರದ್ದು ಕೂಡ ತಪ್ಪಿದೆ, ಒಂದ್ ಕಡೆನಿಲ್ಲ ಅವ್ರದ್ದು ತಪ್ಪಿದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಇದನ್ನೆಲ್ಲವನ್ನು ಕೂಡ ಅವ್ರು ಅವಾಯ್ಡ್ ಮಾಡ್ಕೋಬೇಕಾಗತ್ತೆ. dboss ಅವ್ರ ಬಗ್ಗೆ ಏನಂದ್ರೆ ಅದನ್ನ ಹೇಳ್ಬಿಡ್ತಕ್ಕಂಥದ್ದು ಅದನ್ನೆಲ್ಲವೂ ಕೂಡ pratham ಅವರು ಅವಾಯ್ಡ್ ಮಾಡ್ಕೋಬೇಕಾಗತ್ತೆ. ಆಮೇಲೆ ಇನ್ನೊಂದೇನಂತಪ್ಪ ಅಂದ್ರೆ pratham ಅವರು ಎಲ್ಲಂದ್ರಲ್ಲಿ ಒಬ್ಬೊಬ್ಬರನ್ನ ಕರೆದ್ರೆ ಹೋಗ್ಬಿಡ್ಬಾರ್ದು, ಜೊತೆಲಿ ಕರ್ಕೊಂಡು ಹೋಗ್ಬೇಕು ಒಂದಷ್ಟು ಜನನ, ಅಥವಾ ಬೌನ್ಸರ್ಗಳನ್ನ ಕರ್ಕೊಂಡು ಹೋಗ್ಬೇಕು. ಈ ರೀತಿಯಾಗಿ ಕೂಡ ಅವರು ಮಾಡ್ಬೇಕಾಗತ್ತೆ. ಯಾಕೆಂತಂದ್ರೆ ಈ ಒಂದು ಫೀಲ್ಡ್ ಬಂದಾಗ ಇಲ್ಲಿ ನೋಡಿ, dboss ಅವ್ರದ್ದು ಏನೂ ಇಲ್ಲ ಇಲ್ಲಿ. dboss ಅವ್ರಿಗೂ ಬಂದಿರತಕ್ಕಂಥವ್ರಿಗೆ ಏನು ಅಂದ್ರೆ ಏನ್ ಕಾಂಟ್ಯಾಕ್ಟೇ ಇಲ್ಲ. ಯಾಕಂದ್ರೆ dboss ಅಭಿಮಾನಿಗಳು ಇಲ್ಲಂದ್ರೆ ಅಲ್ಲಿ ಇದಾರೆ, ಆಯ್ತಾ. dboss ಈಗ ಎಲ್ಲಾರ ಹೋದ್ರೆ, ಈಗ ನಾನೇ ನೋಡ್ತಾ ಇದ್ದೆ, pratham ಅವರು ಸುಮಾರು ಕಡೆ ಹೋದಾಗ dboss dboss ಅಂತ ಕೂಗೋರು. dboss ಆಮೇಲೆ pratham ಅವ್ರು ಯಾರ ಮೈಕಲ್ ಮಾತಾಡಕ್ ಹೋದ್ರೆ ಮಾತಾಡಕ್ಕೆ ಬಿಡ್ತಿರ್ಲಿಲ್ಲ, dboss dboss ಅಂತ ಕರೆಯೋರು. ಹಾಗಾಗಿ ಅಲ್ಲಿ ಅವ್ರಿಗೆ ಆ ರೀತಿಯಾದ ತೊಂದರೆಗಳಾಗ್ತಾ ಇದ್ದವು. ಹಾಗಾಗಿ ಏನು dboss ಅವ್ರು ಯಾರು ಬಂದು ಇಲ್ಲಿ ಹೇಳ್ಕೊಟ್ಟಿರ್ಲಿಲ್ಲ ಅಭಿಮಾನಿಗಳಿಗೆ, ಈ ರೀತಿ ಮಾಡ್ರಪ್ಪ ಅವನಿಗೆ ತೊಂದರೆ ಕೊಡ್ರಪ್ಪ ಅಂತ. ಆಕ್ಚುಲಿ ಇದು dboss ಅಭಿಮಾನಿಗಳು ಅವರ ಪ್ರೀತಿಯನ್ನ ಅಥವಾ ನಮ್ಮ dboss ಈ ರೀತಿ ಮಾತಾಡ್ತಾನಲ್ಲ pratham ಅನ್ನುವಂತ ಒಂದು ರೋದನೆಯನ್ನ ತೋರ್ಸ್ಕೊಳ್ಳೋಕೆ ಆಕ್ಚುಲಿ ಇದನ್ನೆಲ್ಲ ಮಾಡ್ತಾ ಇರ್ತಾರೆ. ಈ ರೀತಿ ಎಲ್ಲ ಆಗ್ತಾ ಇರ್ತವೆ. ಹಾಗಾಗಿ pratham ಕೂಡ ಮುಂದಿನ ದಿನಗಳಲ್ಲಿ ಇದೆಲ್ಲವನ್ನು ಕೂಡ ಅವಾಯ್ಡ್ ಮಾಡ್ಬೇಕು. ಯಾಕೆಂದ್ರೆ ನೀವು ಕೇಳಬಹುದು, pratham ಅವ್ರು ನಿಮ್ ಪರಿಚಯ ಇದಾರಲ್ಲ, ನೀವು ಹಂಗ್ ಮಾತಾಡ್ತಾ ಇದೀರ ಅಂತ. pratham ಅವ್ರು ನನ್ಗೆ ಪರಿಚಯ ಇದಾರೆ, ಆಪ್ತರು. ಆದ್ರೆ ಅವರ ತಪ್ಪುಗಳನ್ನು ನಾವು ತಿದ್ದ ಹೋದ್ರೆ ಮುಂದಿನ ದಿನಗಳಲ್ಲಿ ಮತ್ತೆ ಇದೇ ರೀತಿ ಆದ್ರೆ ಅದಕ್ಕೆ ನಾವು ಕೂಡ ಕಾರಣಕ್ಕೆ ಒಂಥರ ಇದು ಕಾರಣ ಆಗ್ಬಿಡ್ತೀವಿ ಅಲ್ವಾ. ಹಾಗಾಗಿ ಅವರು ಕೂಡ ಒಂದು ನಾಲ್ಗೆಯನ್ನ ಹದ್ಬಸ್ತಲ್ಲಿ ಇಟ್ಕೋಬೇಕು pratham ಅವರು. pratham ಅವ್ರದ್ದು ಅದೊಂದು. ಆಮೇಲೆ ಇನ್ನೊಂದೇನಪ್ಪಾ ಅಂತಂದ್ರೆ, dboss ಅಭಿಮಾನಿಗಳು ಇವಾಗ ಅದೇ ಹೇಳದ್ನಲ್ಲ, ಅಲ್ಲಿ ತಕ್ಷಣಕ್ಕೆ ನಡೆದಿರ್ತಕ್ಕಂಥ ಸಿಚುವೇಶನ್ ಅದೆಲ್ಲ. ಓಕೆ, ಇದು ಈ ಮುಂದೆ ಏನಾಗ್ಬೋದು ಅಂತ ನೀವು ಕೇಳಬಹುದು. ಮುಂದೆ ಏನಾಗ್ಬಹುದು ಅಂತಂದ್ರೆ ಇಲ್ಲಿ ಆಕ್ಚುಲಿ ಇದಕ್ಕೆ pratham ಏನ್ ಮಾಡ್ತಾನೆ, ಏನ್ ಹೇಳ್ತಾನೆ ಅನ್ನೋದು ಅದು ಅವನಿಗೆ ಅವನ ಮೇಲೆ ಬಿಟ್ಟಿರ್ತಕ್ಕಂಥದ್ದು. ಓಕೆ, ನಾವು ಕೂಡ ಮುಂದಿನ ದಿನಗಳಲ್ಲಿ ಕಾಯ್ದು ನೋಡೋಣ ಏನಾಗುತ್ತೆ ಅಂತ. ನಿಮ್ಗೇನ್ ಅನಿಸ್ತು ಕಮೆಂಟ್ ಮಾಡಿ.